ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ತೇ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ಕುಂದ್ರ ಬ್ಯಾಡ್ರಿ. ಮತ್ತ ನಮ್ ಎಲ್ಲಾ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನ್ ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮ್ಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಅಂತೂ ಇಂತೂ ಕುಂತಿ ಮಕ್ಳಿಗೆ ವನವಾಸ ಅನ್ನೋ ಗಾದೆ ಮಾತು ಕೇಳಿರಲ್ಲ ನೀವು? ಹೌದು ನೋಡ್ರಪ್ಪ. ಅಲ್ಲ ಪಾಪ dkshi ಅವ್ರಿಗೆ ನೋಡಿ ನನಗೆ ಇದೇ ಗಾದೆ ಮಾತು ನೆನಪಾಗ್ಲಿಕ್ಕತ್ತದ. ಯಾಕಂತೀರೇನ ನೋಡ್ರಿ, ಅವರಿಗೆ ಕನಕಪುರದ ಬಂಡೆ ಅಂತ ಬಿರುದು ಕೊಟ್ಟಿದ್ದೇನೋ ಖರೆ ಅದ, ಆದ್ರ ಆ ಬಂಡೆಗೆ ಒಂದು ಹೃದಯ ಅಂತ ಇರ್ತದಲ್ರಿ. ನೋಡ್ರಿ, dkshi ಅವ್ರು ಎಷ್ಟು ಎಮೋಷ್ನಲ್ ಅನ್ನೋದು ಅವ್ರ ಕಣ್ಣೀರ ವಿಡಿಯೋಗಳೇ ಸಾರಿ ಸಾರಿ ಹೇಳ್ತಾವ್ ನೋಡ್ರಿ ಒಂದ್ಸಲ.
Party cadres and all my leaders. They have worked hard. People have exposed faith in us. The leaders have supported us. It is a collective leadership and we have jointly worked. I have said in the beginning,
ಇಂಥ ಹೃದಯವಂತರಿಗೆ ಹೆಂಗ್ ಮೋಸ ಮಾಡ್ಲಿಕ್ಕೆ ಮನ್ಸ್ ಬರ್ತದ್ರಿ siddaramaiah ನವ್ರು ನಿಮಗ? ಹೌದ್ರಿ ನೋಡ್ರಿ, siddaramaiah ನವ್ರ congress ಅಧಿಕಾರಕ್ಕೆ ಬಂದು ಒಂದ್ ವರ್ಷ ಆಗ್ಲಿಕ್ ಬಂತು. ಇನ್ನ ನೋಡ್ತಿದ್ದಂಗ 2 ವರ್ಷನೂ ಆತದ, 2.5 ವರ್ಷನೂ ಆತದ. 2.5 ವರ್ಷ ಆದ್ಮೇಲ CM ಕುರ್ಚಿನ dkshi ಅವರಿಗೆ ಬಿಟ್ಟು ಕೊಡ್ಬೇಕು. ದೂರಾಲೋಚನೆ ಇರುವಂತಹ siddaramaiah ನವರು ಅಲ್ಲಲ್ಲ, ದೂರಾಲೋಚನೆ ಇರುವಂತಹ siddaramaiah ನವರಿಗೆ ಏನಾಗ್ಯದಂದ್ರ ಈಗ ಈ ಚಿಂತೆ ಕಾಡ್ಲಿಕ್ಕತ್ತದ. ಹಿಂಗಾಗಿ dkshi ಅವ್ರ ಮ್ಯಾಲ ಒಂದು ಭಾರಿ ಕೆಡ್ಡಾನೆ ತೋಡ್ಬಿಟ್ಟ. ಹೌದ್ರಿ, dkshi ಅವ್ರ ಮ್ಯಾಲ ಅಕ್ರಮ ಆಸ್ತಿ ಗಳಿಕೆ ಅಂತ ಹೇಳಿ ಲೋಕಾಯುಕ್ತದ ಮೂಲಕ FIR ಹಾಕಿಸ್ಬಿಟ್ಟಾರ. ಹಾ, ಮೊನ್ನಷ್ಟೇ ಈ CBI ತನಿಖೆ ಆದೇಶ ಹಂಗ ಹಿಂಗ ಏನೇನೋ ಹೇಳಿ ಆ ಆದೇಶ ಹೊಳ್ಳಿ ತೆಗ್ಸ್ಕೊಂಡಿದ್ರಿಲ್ಲ. ಮತ್ತೀಗ ಲೋಕಾಯುಕ್ತದ FIR ಯಾಕಂತ ಕೇಳ್ತೀರೇನ್ ನೀವು? ಅಲ್ಲಿ ಅದ ನೋಡ್ರಿ ವಿಷಯ. ನೋಡ್ರಪ್ಪ, ಈಗ ಲೋಕಾಯುಕ್ತ ಯಾರ ಅಂಡರ್ನ್ಯಾಗ ಬರ್ತದ ಹೇಳ್ರಿ? siddaramaiah ನವ್ರ ಅಂಡರ್ನ್ಯಾಗ ಬರ್ತದ. ಲೋಕಾಯುಕ್ತದ ಕಡೆಯಿಂದ FIR ಹಾಕ್ಸ್ಯಾರ ಅಂದ ಮ್ಯಾಲ ಯಾರ ನಿರ್ದೇಶನ ಕೊಟ್ಟಿದ್ದಕ್ಕೆ ಹಾಕ್ಸ್ಯಾರ ಅಂತ ಗೊತ್ತಾಗ್ತದಿಲ್ಲ ನೋಡ್ರಿ. ಸಣ್ಣ ಕೂಸಿಗೂ ಗೊತ್ತಾಗ್ತದ ಇದರ ಹಿಂದೆ ಎಲ್ಲದಕ್ಕೂ ಕಾರಣ siddaramaiah ನವ್ರ ಅಂತ ಹೇಳಿ. CBI ತನಿಖೆ ಮಾಡಿದ್ರ ಅದು ಕೇಂದ್ರ ಸರ್ಕಾರದ ದ್ವೇಷದ ರಾಜಕಾರಣ ಅಂತ ಹೇಳ್ತೀರಿ. ಹಂಗಾದ್ರ ಈಗ ಲೋಕಾಯುಕ್ತ ಕಡೆಯಿಂದ FIR ಹಾಕ್ಸಿರಲ್ಲ, ಇದು ಯಾವ ಥರದ ರಾಜಕಾರಣ ಅಂತ ಸ್ವಲ್ಪ ಹೇಳ್ರಲ್ಲ siddaramaiah ನವ್ರ. ನೋಡ್ರಪ್ಪ, ನೀವ 5 ವರ್ಷ CM ಕುರ್ಚಿನಾಗ ಫಿಕ್ಸ್ ಆಗಿ ಬಿಡ್ಬೇಕಂತ ನಿರ್ಧಾರ ಮಾಡ್ದಂಗ ಕಾಣ್ತದ. ಹಿಂಗಾಗಿ ಅಕಸ್ಮಾತ್ dkshi ಅವರು ಫ್ರೀ ಆಗಿ ಫ್ರೀ ಬೋರ್ಡ್ ನಂಗ ಹೊರಗೆಲ್ಲ ಅಡ್ಡಾಡ್ಕೊಂತಿದ್ರ ಯಾವತ್ತಿಗೂ dkshi ಅವರು ಮಗ್ಗಲ ಮುಳ್ಳ ಅಂತ ಅನ್ಸ್ಬಿಟ್ಟದ. ಅದಕ್ಕ ಪರಪ್ಪನ ಅಗ್ರಹಾರದಾಗ ಒಂದು ಸೀಟ್ ಬುಕ್ ಮಾಡಿಸ್ಲಿಕ್ಕೆ ಹೊಂಟಿರ್. ಅಕಸ್ಮಾತ್ ಏನರೇ CM ಸೀಟಿಗೂ ಮಾತು ಬರ್ತಿತ್ತಂದ್ರ, ಇಲ್ಲ ಹಾಡ್ ಹಾಡ್ಲಿಕ್ ಬರ್ತಿತ್ತು ಅಂದ್ರ dkshi ಅವ್ರನ್ನ ನೋಡಿ CM ಸೀಟನು ಅಳ್ಕೂತ್ ಹಾಡ್ ಹಾಡ್ತಿತ್ತು. ಓನಲ್ಲ ನೀನಲ್ಲ CM ಕುರ್ಚಿ ಮಾಲೀಕ ನೀನಲ್ಲ ಸಿಎಂ ಕುರ್ಚಿ ಮಾಲೀಕ ನೀ ಅಲ್ಲ. ಈ ಕರಿಮಣಿ ಮಾಲೀಕ ಹಾಡು ರೀಲ್ಸ್ ಆಗಿದ್ದೇ ಆಗಿದ್ದು ಎಷ್ಟ್ರಿ ಕಲರಿ ಕರಿಮಣಿಗಿ. ಈ ಹಾಡು ಯಾವ ರೇಂಜಿಗೆ ವೈರಲ್ ಆಗ್ಲಿಕತ್ತ ಅಂದ್ರ ಭಾರಿ ರಪ್ಪ. ಏನು ಒಂದ ಎರಡ ಸಿಕ್ಕಾಪಟ್ಟೆ ರೀಲ್ಸ್. ಈಗ ಮೊನ್ನೆ ಮೊನ್ನಷ್ಟೇ ನೀವು ಸಿಎಂ siddaramaiah ನವರ ಡಾನ್ಸಿಗೆ ಈ ಹಾಡು ಸಿಂಕ್ ಮಾಡಿ ನೋಡಿದ್ದಾಗಿತ್ತಲ್ಲ. ಈಗ ಈ ಕರಿಮಣಿ ಮಾಲೀಕ ಸಾಂಗಿಗೆ ರಾಹುಲ್ನು ಡಾನ್ಸ್ ಮಾಡಿಬಿಟ್ಟಾರ. ನೀವು ನಂಬುದಿಲ್ಲಲ್ಲ. ಈ ಹೊಸ ವರ್ಷನ್ಯಾಗ ಕರಿಮಣಿ ಮಾಲೀಕ ರಾಹುಲ ಅಂತ ಬಂದಿತ್ತು ಗೊತ್ತಲ್ಲ ನಿಮ್ಗೆ ಅದೆಲ್ಲ. ಇದು ಬಂದ ಮ್ಯಾಲ ಮಾರ್ಕೆಟಿಗೆ ಈಗ ಮತ್ತೊಂದು ಹೊಸ ರೀಲ್ಸ್ ಬಂದದ ನೋಡ್ರಿ. ಈ ಹೊಸ ರೀಲ್ಸ್ನ್ಯಾಗ ಮೋದಿ, ರಾಹುಲ್, ದಿನೇಶ್ ಗುಂಡೂರಾವ್ ಎಲ್ಲರೂ ಆಕ್ಟಿಂಗ್ ಮಾಡಿಬಿಟ್ಟಾರ. modiji ಅಂತೂ ರಾಹುಲ್ ಡಾನ್ಸ್ ನೋಡಿ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿಕತ್ತಾರ. ಬೇಕಾದ್ರೆ ನೋಡ್ರಲ್ಲ ನೀವೇ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಏ ಇದಲ್ಲ, ಅದು ಅದು ಅದು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರದು? ಆಹಾ, ಪಂಡ ಚಡ್ಡ ಪಂಡ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನೋಡ್ರಪ್ಪ, ಇಲ್ಲಿ ತನಕ ಬಂದಿದ್ದಿ ಕರಿಮಣಿ ಮಾಲೀಕ ರೀಮಿಕ್ಸ್ನ್ಯಾಗ ನನ್ನ ಪ್ರಕಾರ ಇದೇ the best reels ನೋಡ್ರಿ. ಏನಂತೀರಿ ನೀವು? ಇನ್ನೀ formerprotest ಅಂತ ಹೇಳಾಕತ್ತಿರೋ congress ಮತ್ತು ಖಲಿಸ್ತಾನಿ ಡ್ರಾಮಾ ತಾಸಿಗೊಂದು ಹೊಸ ರೂಪ ಪಡ್ಕೊಳಿಕತ್ತ ನೋಡ್ರಿ. ರೈತರ ಹೋರಾಟದಾಗ congress ಬಾವುಟ ಹಾರ್ಲಿಕತ್ತದ, ಖಲಿಸ್ತಾನಿ ಬಾವುಟನು ಹಾರ್ಲಿಕತ್ತದ, ಕಲ್ಲು ಹೊಡಿಲಿಕತ್ತಾರ ನೋಡ್ರಿ. rahulgandhi ಸಹಿತ ಭಾರತ ಜೋಡೋ ನ್ಯಾಯ ಯಾತ್ರೆನ ಅರ್ಧಕ್ಕೆ ಬಿಟ್ಟು ಸೀದಾ ಈ 2.0 ಹೋರಾಟಕ್ಕೆ ಜಿಗದ್ ಬಿಟ್ಟಾರ. ಅಲ್ಲಿಗೆ ಈ ನಾಟಕ ಪೂರ್ತಿ ಬಟಾ ಬಯಲಾಯ್ತು ನೋಡ್ರಿ. ಅದ್ರಾಗೂ ಏನ್ ಅಸಹ್ಯ ಅಂತೀರಿ, ಕೆಲವೊಂದು ಮೀಡಿಯಾಗಳು ಇವರು ಪ್ರತಿಭಟನೆ ಹೆಂಗ ಕವರೇಜ್ ಮಾಡ್ಲಿಕತ್ತಾರ ಗೊತ್ತಾ ನಿಮ್ಗ? ಈ ಟಿವಿ ರಿಪೋರ್ಟರ್ಗಳೆಲ್ಲ ನೋಡ್ರಿ, ಮಂದಿಗೆ ಬರೇ ಇವ್ರದ್ದು ಪ್ರತಿಭಟನೆ ಕಾಣ್ಬೇಕು, ಇವ್ರದ್ದು ಉಡಾಳಗಿರಿ, ಇವ್ರ ಗೂಂಡಾಗಿರಿ ಬುದ್ಧಿ ಎಲ್ಲ ಕಾಣಬಾರ್ದು, ಕಲ್ಲು ಹೊಡಿಯೋದು, ಬೆಂಕಿ ಹಚ್ಚುದು ಇದೆಲ್ಲ ಕಾಣಬಾರ್ದು, ಬರೇ ಪ್ರತಿಭಟನೆ ಕಾಣ್ಬೇಕು, ಹಂಗ ಕವರೇಜ್ ಮಾಡ್ಲಿಕತ್ತಾರ. ನಂಬಲ್ಲಲ್ಲ ನೀವು? ನೋಡ್ರಿ ಇಲ್ಲಬ್ಬ, ಕ್ಯಾಮ್ರಾಮೆನ್ ಹಿಂಗ ಕಲ್ಲು ಹೊಡಿಯೋದನ್ನ ಕ್ಯಾಪ್ಚರ್ ಮಾಡ್ಯಾನ. ಇದನ್ನು ಪಟ್ ಅಂತ ರಿಪೋರ್ಟರ್ ಗಮನಕ್ಕೆ ಬರ್ತದ. ಇದನ್ನ ನೋಡಿ ಪಟ್ ಅಂತ ಏನ್ ಹೇಳ್ಬೇಕ ರಿಪೋರ್ಟರ್? ಏ ಇದೆಲ್ಲ ತೋರಿಸ್ಬೇಡ, ಇದೆಲ್ಲ ಕವರ್ ಮಾಡ್ಬೇಡ, ತೋರಿಸ್ಬೇಡ ಅಂತ ಅಂತಾನ.
चिंताजनक स्थिति यहाँ पर बनी हुई है। कुल मिलाकर ये मत दिखो, कुल मिलाकर ये मत दिखो, कुल मिलाकर ये मत दिखो।
ನೋಡ್ರಪ್ಪ, ತೀರಾ ದೇಶಕ್ಕ ಕೆಡಕು ಮಾಡೋ ಉದ್ದೇಶ ಇಟ್ಕೊಂಡಿರೋ ಮಂದಿ ಪರ ಮೀಡಿಯಾಗಳು ಇಂಥ ಮೀಡಿಯಾಗಳು ನಿಲ್ತಾವಂದ್ರ ಇಂಥ ಮೀಡಿಯಾಗಳು ಬೇಕೇನ್ರಿ ನಿಮಗ? ಇಂಥವ್ರಿಗೆ ಜರ್ನಲಿಸ್ಟ್ ಅಂತ ಹೇಳಲಿಕ್ಕೆ ನನಗೆ ಅಸಹ್ಯ ಅನ್ಸ್ಲಿಕ್ಕತ್ತ ನೋಡ್ರಪ್ಪ. ಇನ್ನು ಲಾಸ್ಟಿಗೆ ಇವತ್ತೊಂದು ಭಾರಿ ಕಾಮಿಡಿ ಸತ್ಯಕತೆ ಹೇಳ್ತೀನಿ ಕೇಳ್ರಿ.
rahulgandhi ಒಂದ್ಸಲ ಕಬ್ಬಿನ ಗದ್ದೆಗೆ ಹೋಗಿದ್ರಂತ. ದಷ್ಟ ಪುಷ್ಟವಾಗಿ ಬೆಳೆದಿರೋ ಕಬ್ಬಿನ ಗಿಡಗಳನ್ನು ನೋಡಿದ್ರಂತ. ಭಾರಿ ಹಿಗ್ಗಾಯ್ತು. ಅಲ್ಲಿರೋ ರೈತರ ಬಳಿ ಹೋಗಿ ಕೇಳಿದ್ರಂತ, ಏನಿದು ಎಷ್ಟು ದಪ್ಪ ದಪ್ಪ ಉದ್ದುದ್ದು ಹುಲ್ಲು ಬೆಳೆದದಲ್ಲ, ಯಾವ ಬೀಜ ಉಪಯೋಗಿಸ್ತೀರಿ, ಫಾರಿನ್ ಬೀಜ ಏನಾರ ತರಿಸ್ತೀರೇನು ಅಂತ ಕೇಳಿದ್ರಂತ. ಅವಾಗ ರೈತರಿಗೆ ನಗು ಬಂತಂತ. ಆದರೂ ತಡ್ಕೊಂಡು, ಇಲ್ಲ ರಾಹುಲ್ಜಿ, ಇದು ಹುಲ್ಲಲ್ಲ, ಕಬ್ಬಿನ ಫಸಲು ಅಂದ್ರಂತ. ಅವಾಗ ರಾಹುಲ್ ಕೇಳಿದ್ರಂತ, ಓಹೋ ಕಬ್ಬಿನ ಫಸಲ ಇದು? ರೈತ ಹ್ಞೂ ಅಂತಾನ. ರಾಹುಲ್ ಮತ್ತೆ ಕೇಳ್ತಾನ, ಏ ಅದೇ ಬೆಲ್ಲ ಸಿಗ್ತದಲ್ಲ, ಅದೇ ಕಬ್ಬಿನ ಫಸಲ ಇದು ಅಂತ. ಹೌದಣ್ಣ, ಅದೇ ಕಬ್ಬು ಅಂತಾನ ರೈತ. ಅವಾಗ ರಾಹುಲ್ ಏನು ಕೇಳ್ತಾನ ಗೊತ್ತಾ? ಓಕೆ ಓಕೆ ಸೂಪರ್, ಏ ಇದ್ರಾಗ ಬೆಲ್ಲದ ಉಂಡಿ ಯಾವಾಗ ಬಿಡ್ತದ ಅಂತ. ನಮ್ಮ ರೈತಂಗ ಎಲ್ಲೆಲ್ಲಿಂದೆಲ್ಲ ನಗು ಬಂದು ಬಿಡ್ತದ ಅಂದ್ರೆ ತಡ್ಕೊಳಿಕ್ಕೆ ಆಗೋದಿಲ್ಲ ನೋಡ್ರಿ. ಆದರೂ ತಡ್ಕೊಂಡು ಹೇಳ್ತಾನ, ಧಣಿ ನೀವು ಪ್ರಧಾನಿ ಆದ ಕೂಡಲೇ ಈ ಗಿಡದಾಗ ಬೆಲ್ಲ ಬಿಡ್ತದ ಅಂತ. ಈಗ ರೈತರ ಹೋರಾಟಕ್ಕೆ ನಮ್ಮ ರಾಹುಲ್ ಅಣ್ಣ ಹೋಗ್ಯಾರಲ್ರಿ, ಹಾಗೆ ಈ ಕತಿ ನೆನಪಾಯ್ತು ನೋಡ್ರಪ್ಪ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.